ಸಮಸ್ತ ಹಿಂದೂ ಮುಸಲ್ಮಾನ್ ಅನ್ನದೇ ಜಾತಿ ಭೇದ ಇಲ್ಲದೆ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದಿಗೆ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಯಾಕಂದರೆ ಸಂವಿಧಾನ ಶಿಲ್ಪಿ ಇವತ್ತು ಭಾರತ ದೇಶದಲ್ಲಿ ನಾವು ನೀವು ಯಾವ ಒಂದು ಜೀವನ ಮಾಡ್ತಾ ಇದ್ದೇವೆ, ಯಾವ ರೀತಿಯ ಒಂದು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ, ಯಾವ ರೀತಿಯ ನಾವು ಆಚರಣೆ ಮಾಡ್ತಾ ಇದ್ದೇವೆ, ಇವತ್ತು ಕಾರ್ಪೊರೇಟರಿಂದ ಹಿಡಿದು MLA ವರೆಗೆ ಆಗಬೇಕಂದ್ರೆ ಈ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಅವರು ಅಂಬೇಡ್ಕರ್ ಅವರು ಸಂವಿಧಾನ ಬರದೇ ಇದ್ದರೆ ಇವತ್ತು ಅಮಿತ್ ಶಾನು ಗೃಹ ಮಂತ್ರಿ ಆಗ್ತಿದ್ದಿಲ್ಲ, ಮೋದಿಯು ಚಾ ಮಾರ್ಕೊಂಡು ಕುಂದಿರ್ತಿದ್ದ, ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದಿಲ್ಲ. ಆ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಚಾ ಮಾರು ಮೋದಿ ಇವತ್ತು ಭಾರತದ ಪ್ರಧಾನಮಂತ್ರಿ ಹುದ್ದೆ ಅಲಂಕರಿಸಿದ್ದಾರೆ. ಒಬ್ಬ ತಡೀಪಾರ್ ಆ ಸಂವಿಧಾನದ ಆಶ್ರಯದಲ್ಲಿ ಆ ಸಂವಿಧಾನ ಬರೆದ ಕಾರಣ ಅವರು ಇವತ್ತು ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಅದಕ್ಕೆ ಸಂವಿಧಾನಕ್ಕೆ ಅವಹೇಳನಕಾರಿ ಮಾಡಿದಂಥ ಈ ಅಮಿತ್ ಶಾ ಈ ತಕ್ಷಣವೇ ರಾಜೀನಾಮೆ ಕೊಡಬೇಕು, ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅಂಬೇಡ್ಕರ್ ಅಂದರೆ ಯಾರು ಅವ್ರಿಗೂ ಗೊತ್ತಿಲ್ಲ. ಯಾಕಂದರೆ BJP ಅವ್ರಿಗೆ ಗೊತ್ತು ನಿಮ್ಗೆ, ಅವ್ರ ತಂದೆ ಇದ್ರೆ ತಾಯಿ ಇರೋದಿಲ್ಲ, ತಾಯಿ ಇದ್ರೆ ತಂದೆ ಇರೋದಿಲ್ಲ. ಅಂಬೇಡ್ಕರ್ ಮಹತ್ವ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಈ ಭಾರತ ಶಿಲ್ಪಿ, ಸಂವಿಧಾನ ಶಿಲ್ಪಿ, ನಮ್ಮ ನಿಮ್ಮೆಲ್ಲರ ಪೂಜ್ಯ ಅಂಬೇಡ್ಕರ್ ಸಾಹೇಬರು ಅವ್ರಿಗೆ ಅವಹೇಳನ ಮಾಡಿದ್ದಕ್ಕೆ ಈ ಹುಬ್ಬಳ್ಳಿ ನಗರಕ್ಕೆ ಅಮಿತ್ ಶಾ ಬಂದರೆ ನಾವೆಲ್ಲ ಹುಬ್ಬಳ್ಳಿ ಸಮಸ್ತ ನಾಗರಿಕರು ಅಮಿತ್ ಶಾಗ ಕಾಲೊಳಗಿದ್ದ ಕೈ ಒಳಗೆ ತೊಗೊಂಡು ಅವ್ನಿಗೆ ಏನು ತೋರಿಸುವಂಥ ಶಕ್ತಿ ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ. ಆದಷ್ಟು ಬೇಗ ಈ ಲುಚ್ಚ BJP ಅವರು ಅಮಿತ್ ಶಾ ಅವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅವರಿದ್ದಂಥ ಗೃಹ ಖಾತೆಗೆ ರಾಜೀನಾಮೆ ಕೊಟ್ಟು ಪೂಜ್ಯ ಭಾರತ ರತ್ನ ಅಂಬೇಡ್ಕರ್ ಅವರಿಗೆ ಸಮಸ್ತ ಭಾರತದ ಮುಂದೆ ಅಂಬೇಡ್ಕರ್ಗೆ ಹೇಳಿದ ಮಾತು ನಂದು ತಪ್ಪಾಗಿದೆ ಅಂತ ಹೇಳಿ ಇಡೀ ಭಾರತ ದೇಶದ ಜನರಿಗೆ ಕ್ಷಮೆ ಕೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ದಿವಸ ನಾವು ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದವರು, ನಮ್ಮ ಇದು ಒಂದೇ ಸಮುದಾಯಕ್ಕೆ ಸೇರಿದವರಲ್ಲ, ಅವರು ಭಾರತೀಯ ನಾಗರಿಕರ ಎಲ್ಲರಿಗೂ ಸೇರಿದ ಸಮುದಾಯದ ನಮ್ಮ ಡಾಕ್ಟರ್ BR Ambedkar ಸಾಹೇಬರಿಗೆ ನಮ್ಮ ದೇಶದ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರು ಅವಹೇಳನಕಾರಿಯನ್ನು ಹೇಳಿದ ಮುಖಂಡರು ದಲಿತ ಸಮುದಾಯದವರು ಹಾಗೂ ನಾವು ಮುಸ್ಲಿಂ ಸಮುದಾಯವರು ಎಲ್ಲರೂ ಸೇರಿ ಇವತ್ತು ನಾವು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದ್ಗೆ ಕರೆ ಕೊಟ್ಟಿದ್ದೇವೆ. ಇದರ ನಂತರ ಅವರು ಗೃಹ ಮಂತ್ರಿಯ ಹುದ್ದೆಗೆ ರಾಜೀನಾಮೆ ನೀಡಬೇಕಾಗಿ ನಮ್ಮೆಲ್ಲರ ಉಗ್ರ ಹೋರಾಟ, ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡುತ್ತೇವೆ.
जय भीम। आज का जो कार्यक्रम हुबली धारवाड़ का जो बंद ऐलान किया गया है, अमित शाह का एक स्टेटमेंट जो है, हम मुस्लिम समाज के साथ और दलित समाज के साथ हम सब लोग एक है। दलित समाज हमारे साथ कभी भी एक कदम आगे रहते हैं। आज दलित समाज के साथ हम पूरे अंजुमन कमेटी से पकड़ के हुबली धारवाड़ के पूरी मुस्लिम कमेटी उनके साथ है। इसके बारे में हमें कभी भी दलित समाज के साथ संविधान बचाने के वास्ते हमें कभी भी उनके साथ रहते हैं, हमें कभी भी उनके साथ रहते हैं। और अमित शाह को ये मालूम नहीं संविधान क्या है कहने का। जिस जगह पे उन्हें ठहर के स्पीच करता है, वो संविधान जो बना है बाबा साहब अम्बेडकर का ही है। जो ये एमपी बन के जो चल रहा है, वो बाबा साहब अम्बेडकर का एक संविधान है। और इसी तरह नरेंद्र मोदी जो पार्टी बना के जो चल के आज प्राइम मिनिस्टर जो बन रहे हैं, वो बाबा साहब अम्बेडकर का एक संविधान है। अगर वो संविधान पहला सीखना है, मेरे हिसाब से वो संविधान नहीं सीखे है, दोबारा भी एक बार संविधान सीख के उसके लिए उन्होंने बात करना है। जल्द से जल्द उन्होंने ये पोस्ट पर राजीनामा देना है और दलित समाज को गलती भी करके माफ़ी मांगना चाहते हैं। जय भीम।